ಕರ್ನಾಟಕ ಸಹಕಾರ ಹಾಲು ಉತ್ಪಾದಕರ ಮಹಾಮಂಡಳ ನಿಯಮಿತ ಬೆಂಗಳೂರು, ಸಂಜೀವಿನಿ ಕರ್ನಾಟಕ ರಾಜ್ಯ ಗ್ರಾಮೀಣ ಜೀವನೋಪಾಯ ಸಂವರ್ಧನಾ ಸಂಸ್ಥೆ ಹಾಗೂ ರಾಜ್ಯದ ಎಲ್ಲಾ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟಗಳ ಸಂಯುಕ್ತಾಶ್ರಯದಲ್ಲಿ ಕ್ಷೀರ ಸಂಜೀವಿನಿ ಯೋಜನೆಯ ದಶಮಾನೋತ್ಸವ ಪ್ರಯುಕ್ತ ಪ್ರಗತಿಪರ ಮಹಿಳಾ ಹೈನುಗಾರರ ಸಮಾವೇಶ ಮತ್ತು ತಾಂತ್ರಿಕ ವಿಚಾರಗೋಷ್ಠಿ ದಿನಾಂಕ ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ತಾರರ ಶನಿವಾರ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅಂತಾರಾಷ್ಟ್ರೀಯ ಸಮ್ಮೇಳನ ಕೇಂದ್ರ, ಜಿಕೆವಿಕೆ, ಬೆಂಗಳೂರು ಕಾರ್ಯಕ್ರಮ ಯಶಸ್ವಿಯಾಯಿತು. ಕಾರ್ಯಕ್ರಮದಲ್ಲಿ ಸರ್ಕಾರದ ಸಂಬಂಧಪಟ್ಟ ಅಧಿಕಾರಿಗಳು, ಜಿಲ್ಲಾ ಸಹಕಾರ ಹಾಲು ಒಕ್ಕೂಟಗಳ ಅಧ್ಯಕ್ಷರುಗಳು, ಶ್ರೀ ಕೆವೈ ನಂಜೇಗೌಡ, ಶಾಸಕರು, ಮಾಲೂರು ಮತಕ್ಷೇತ್ರ, ಕೋಲಾರ ಜಿಲ್ಲೆ ಸಹಕಾರ ಹಾಲು ಒಕ್ಕೂಟ ನಿಯಮಿತ, ಸನ್ಮಾನ್ಯ ಶ್ರೀ ಎಂ ನಂಜುಂಡಸ್ವಾಮಿರವರು, ಅಧ್ಯಕ್ಷರು, ಚಾಮರಾಜನಗರ ಜಿಲ್ಲಾ ಸಹಕಾರ ಹಾಲು ಒಕ್ಕೂಟ ನಿಯಮಿತ, ಸನ್ಮಾನ್ಯ ಟಿಎಚ್ಎಂ ಕುಮಾರ್ ರವರು, ಆಡಳಿತ ಅಧಿಕಾರಿಗಳು, ಕರ್ನಾಟಕ ಹಾಲು ಮಹಾಮಂಡಳ ನಿಯಮಿತ ಬೆಂಗಳೂರು ಹಾಗೂ ನಿಬಂಧಕರು, ಸಹಕಾರ ಇಲಾಖೆ, ಶ್ರೀಮತಿ ಆರ್ ಸ್ನೇಹಲ್ ರವರು, ಅಭಿಯಾನ ನಿರ್ದೇಶಕರು, ರಾಷ್ಟ್ರೀಯ ಜೀವನೋಪಾಯ ವ್ಯವಸ್ಥಾಪಕರು ನಿರ್ದೇಶಕರು, ಕೌಶಲ್ಯಾಭಿವೃದ್ಧಿ ಇಲಾಖೆ, ಶ್ರೀ ಬಿ ಶಿವಸ್ವಾಮಿರವರು, ವ್ಯವಸ್ಥಾಪಕ ನಿರ್ದೇಶಕರು, ಶ್ರೀ ಟಿ ಟಿ ಶಿವಶಂಕರ ಸ್ವಾಮಿರವರು, ಮ್ಯಾನೇಜಿಂಗ್ ಡೈರೆಕ್ಟರ್, ವ್ಯವಸ್ಥಾಪಕರು ನಿರ್ದೇಶಕರು, ವಿಜಯಪುರ ಬಾಗಲಕೋಟೆ ಜಿಲ್ಲಾ ಸಹಕಾರ ಹಾಲು ಒಕ್ಕೂಟ ನಿಯಮಿತ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಭಾಗವಹಿಸಿದ್ದರು ಹಾಗೂ ಹಿರಿಯ ಅಧಿಕಾರಿಗಳು, ಸಿಬ್ಬಂದಿ ವರ್ಗ ಹಾಗೂ ಜಿಲ್ಲಾ ಹಾಲು ಒಕ್ಕೂಟಗಳು ಮತ್ತು ಸಂಘಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು. ದಶಮಾನೋತ್ಸವ ಪ್ರಯುಕ್ತ ಕರ್ನಾಟಕ ಹಾಲು ಮಹಾಮಂಡಳದ ಹದಿನಾರು ಜಿಲ್ಲಾ ಹಾಲು ಒಕ್ಕೂಟಗಳ ವ್ಯಾಪ್ತಿಯ ಪ್ರಾಥಮಿಕ ಸಹಕಾರ ಸಂಘಗಳಲ್ಲಿ ಅತಿ ಹೆಚ್ಚು ಹಾಲು ಸರಬರಾಜು ಮಾಡಿದ ಸಾವಿರದ ಐನೂರು ಹಾಲು ಉತ್ಪಾದಕರ ಮಹಿಳಾ ಸದಸ್ಯರನ್ನು ಗೌರವಿಸಲಾಯಿತು.
ರೈತರಿಗೆ ವರ್ಗಾವಣೆ ಆಗಬೇಕು ಅಂತ ಅವರು ಕಟ್ಟುನಿಟ್ಟಿನ ಆದೇಶ ಮಾಡಿದ್ರು. ನಾನಿವತ್ತು ಈ ವೇದಿಕೆ ಮೂಲಕ ಎಲ್ಲ ಹಾಲು ಒಕ್ಕೂಟದ ಅಧ್ಯಕ್ಷರುಗಳು ಹಾಗೂ ವ್ಯವಸ್ಥಾಪಕ ನಿರ್ದೇಶಕರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಎಲ್ಲರೂ ಸಹ ಆ ನಾಲ್ಕು ರೂಪಾಯಿನ ರೈತರಿಗೆ ವರ್ಗಾವಣೆ ಮಾಡಿದ್ರಿಂದ ಅದು ತಮಗೆಲ್ರಿಗೂ ಉತ್ತೇಜನ ಕೊಡೋಕ್ಕಾಯಿತು. ಅದರಿಂದ ನಾವು ಒಂದು ಕೋಟಿ ಲೀಟರ್ ಹಾಲನ್ನ ಕನ್ಸಿಸ್ಟೆಂಟ್ ಆಗಿ ಸಂಗ್ರಹ ಮಾಡ್ತಿದ್ದೀವಿ. ಈ ಒಂದು ಕೋಟಿ ಹಾಲನ್ನ ನಾವು ಸಂಗ್ರಹಣೆ ಮಾಡಿದ್ನ ನಮ್ಮ ಸಂಸ್ಕರಣಾ ಘಟಕಗಳಲ್ಲಿ ಸಂಸ್ಕರಿಸಿ ನಂದಿನಿ ಬ್ರ್ಯಾಂಡ್ ಅಡಿಯಲ್ಲಿ ಹಾಲು ಮತ್ತು ಮೌಲ್ಯವರ್ಧಿತ ಕ್ಷೀರ ಉತ್ಪನ್ನಗಳನ್ನು ರಾಜ್ಯದ ಒಳಗೆ ಹಾಗೂ ಹೊರಗೆ ಹೊರ ರಾಜ್ಯ ಮಾರುಕಟ್ಟೆಗಳಲ್ಲಿ ಪೂರೈಕೆ ಮಾಡ್ತಿದ್ದೀವಿ. ಈಗ ತಮ್ಗೆ ತಿಳಿದಂತೆ ನಾವು ಗಲ್ಫ್ ಅಂದರೆ ಸೌದಿ ಅರೇಬಿಯಾ, ಮಿಡ್ಲ್ ಈಸ್ಟಲ್ಲಿ ಅಷ್ಟೇ ಅಲ್ಲ, ನಾವು ಅಮೆರಿಕ ರಾಜ್ ದೇಶಕ್ಕೂ ಸಹ ನಾವು ಲಗ್ಗೆ ಇಟ್ಟು ಅಲ್ಲಿ ಸಹ ನಂದಿನಿ ಉತ್ಪನ್ನಗಳು ದೊರಕುವಂತೆ ಮಾಡಿದ್ದೀವಿ.
ಇವರು ಕೊಡಬೇಕಾಗ್ತದೆ. ಆಗ ಹಾಲು ಉತ್ಪಾದನೆ ಹೆಚ್ಚಿಗೆ ಮಾಡುವಂಥದ್ದು ಕಷ್ಟ ಆಗೋದಿಲ್ಲ. ನಾನು ಕೂಡ ಒಂದು ಒಕ್ಕೂಟದ ಅಧ್ಯಕ್ಷನಾಗಿ ಮೂರು ಅವಧಿಯಲ್ಲಿ ಕೆಲಸ ಮಾಡಿದ್ದೀನಿ. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಒಕ್ಕೂಟದ ಅಧ್ಯಕ್ಷನಾಗಿ, ಮತ್ತೆ ವಿಭಜನೆ ಆದಮೇಲೆ ಕೂಡ ಕೋಲಾರ ಕೋಲಾರ ಒಕ್ಕೂಟದ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ. ಹಾಲು ಉತ್ಪಾದನೆ ಹೆಚ್ಚಿಗೆ ಮಾಡೋದಕ್ಕೆ, ಹಾಲು ಗುಣಮಟ್ಟವನ್ನು ಹೆಚ್ಚಿಗೆ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡಬೇಕು. ಏನೇನು ಮಾಡಬಹುದು ಅನ್ನೋ ರೀತಿಯಲ್ಲಿ ಮಾಡಿದಾಗ ನಮ್ಮ ರಾಜ್ಯದಲ್ಲಿ ಹಾಲು ಉತ್ಪಾದನೆ ಹೆಚ್ಚಿಗೆ ಮಾಡಬಹುದು. ನಮ್ಮ ಕುಮಾರ ಕುಮಾರ್ ಸಾಹೇಬ್ರು ಹೇಳ್ತಾ ಇದ್ರು, ಗುಜರಾತ್ರಲ್ಲಿ ಒಂದು ಮಹಿಳೆ ಎರಡು ಕೋಟಿಗಿಂತಲೂ ಒಂದು ವರ್ಷಕ್ಕೆ ಬಂಡವಾಳ ತಗೊಂತಾ ಇದ್ದಾಳೆ ಹಾಲು ಉತ್ಪಾದಕಿಯಾಗಿ ಅಂತ. ನಾವು ಅದನ್ನು ನೋಡಬೇಕಾಗ್ತದೆ. ಇವತ್ತು ಗುಜರಾತ್ ಮೊದಲನೇ ಸ್ಥಾನದಲ್ಲಿದೆ ಅಮೂಲ್, ಆದರೆ ನಂದಿನಿ ಕೂಡ ನಾವು ಕಾಂಪಿಟೇಷನ್ ಕೊಡ್ತಾ ಇದ್ವಿ ಅದಕ್ಕೆ. ಗುಣಮಟ್ಟದಲ್ಲಿ ಆಗಿರ್ಬೋದು, ಯಾವುದರಲ್ಲೂ ಕೂಡ ನಂದಿನಿ ಇಲ್ಲ, ಕಡಿಮೆ ಇಲ್ಲ. ದೇಶದಲ್ಲೆಲ್ಲ, ಅದು ವಿದೇಶದಲ್ಲಿ ಕೂಡ ನಂದಿನಿ ಬ್ರ್ಯಾಂಡ್ ಅಂದ್ರೆ ತುಂಬಾ ಹೆಸರಿದೆ.
ಬೆಂಗಳೂರಿನಲ್ಲಿ ಇವತ್ತು ಪ್ರಗತಿಪರ ರೈತ ಮಹಿಳೆಯರಿಗೆ ಸನ್ಮಾನ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಕರ್ನಾಟಕ ಹಾಲು ಮಹಾಮಂಡಳಿಯವರು ವರ್ಷ ವರ್ಷ ಹಮ್ಮಿಕೊಳ್ತಾ ಇದ್ದಾರೆ. ಯಾಕಂತಂದರೆ ಹೆಣ್ಮಕ್ಳಿಗೆ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಡಬೇಕು. ಹಾಲು ಮತ್ತು ಇವತ್ತು ವೈಯಕ್ತಿ ವೈಯಕ್ತಿಕವಾಗಿ ಮಹಿಳೆಯರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು ಮತ್ತು ಪ್ರೋತ್ಸಾಹನ ಕೊಡಬೇಕು. ಆರ್ಥಿಕವಾಗಿ ಅವರು ಸದೃಢ ಆಗಬೇಕು ಮತ್ತು ನಮ್ಮ ಕರ್ನಾಟಕ ಹಾಲು ಮಹಾಮಂಡಲದಲ್ಲಿ ಪ್ರಥಮ ಸ್ಥಾನವನ್ನು ಅವ್ರಿಗೆ ಮಾಡಿಕೊಡ್ಬೇಕು ಅಂತ ನಾವು ಈ ಕರ್ನಾಟಕ ಹಾಲು ಮಹಾಮಂಡಳವರು ಮಾಡಿಕೊಡ್ತಾ ಇದ್ದಾರೆ. ಹಾಗೂ ನಮ್ಮ ನಮ್ಮ ಹಾಲು ಹದಿನಾರು ಹಾಲು ಒಕ್ಕೂಟಗಳಿಂದ ಬಂದಿರತಕ್ಕಂಥ ರೈತ ಮಹಿಳೆಯರಿಗೆ ನಾವು ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳ್ತಾ, ಮತ್ತು ಇವತ್ತಿನ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸ ಮತ್ತು ನಮ್ಮ ವೆಂಕಟೇಶ್ ಅವರು ಮತ್ತು ಕೃಷ್ಣ ಬೈರೇಗೌಡರು, ಶೋಭಾ ಕರಂದ್ಲಾಜೆ ಅವರು ಬರಬೇಕು, ಅದು ಅನಿವಾರ್ಯ ಕಾರಣಗಳಿಂದ ಬರೋಕ್ಕಾಗಲಿಲ್ಲ. ಆದರೂ ಸುಧಾ ಇವತ್ತು ಹೆಚ್ಚಿನ ಜನಸಂಖ್ಯೆಯಲ್ಲಿ ಇವತ್ತು ರೈತ ಮಹಿಳೆಯರು ಒಂದು ಒಂದೂವರೆ ಸಾವಿರ ಜನ ಮಹಿಳೆಯರು ಬಂದು ಅವ್ರಿಗೆ ಹದಿನಾರು ಒಕ್ಕೂಟಗಳಿಂದ ಒಬ್ಬೊಬ್ಬರನ್ನು ಹೆಚ್ಚಿನ ಹಾಲನ್ನು ಹಾಕ್ತವ್ರಿಗೆ ಬೆಳ್ಳಿ ಪದಕವನ್ನು ಕೊಟ್ಟು ಒಂದು ಸನ್ಮಾನ ಕಾರ್ಯಕ್ರಮವನ್ನು ಕೊಟ್ಟು ಮತ್ತು ಅವ್ರಿಗೆ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಡೋದಕ್ಕೆ ಮಾಡೋದು ನಮ್ಮ ಕರ್ನಾಟಕ ಹಾಲು ಮಹಾಮಂಡಳಿಯವರು ಅಂತ ಹೇಳೋಕ್ಕೆ ಇಚ್ಛೆ.
ತಮ್ಮ ಹೆಸರು?
ನನ್ನ ಹೆಸರು ಕರ್ನಾ ನಮ್ಮ ಚಾಮರಾಜನಗರದ ಹಾಲು ಒಕ್ಕೂಟದ ಅಧ್ಯಕ್ಷರು ಎಂ ನಂಜುಂಡಸ್ವಾಮಿ ಅಂತ ನಾನು, ಮತ್ತು ಕೆ ಎಮ್ ಎಫ್ ಮಾಜಿ ಡೈರೆಕ್ಟ್ರು.
ನಮಸ್ಕಾರ, ನಾನು ಶಿವಶಂಕರ ಸ್ವಾಮಿ ಅಂತ, ಬಿಜಾಪುರ ಹಾಲು ಒಕ್ಕೂಟದ ಮ್ಯಾನೇಜಿಂಗ್ ಡೈರೆಕ್ಟ್ರು. ಇವತ್ತು ಮಹಿಳೆಯರಿಗೋಸ್ಕರ ಮಹಿಳಾ ಸಮಾವೇಶ ಆಯೋಜಿಸಿದ್ದು. ಇವತ್ತು ಏನು ಕ್ಷೀರ ಸಂಜೀವನಿ ನಮ್ಮದು ಹಂತ ಇದೆ, ಆ ಇದರಲ್ಲಿ ಮಹಿಳೆಯರಿಗೋಸ್ಕರ ಉಚಿತವಾಗಿ, ಉಚಿತಕ್ಕಿಂತ ನಮಗೆ ಅನುದಾನ ರೀತಿಯಲ್ಲಿ ನಮಗೆ ಹಸುಗಳನ್ನ ಕೊಡಿಸಿ ಹಾಲು ಅಭಿವೃದ್ಧಿ ಅಂದರೆ ಉತ್ಪಾದನೆ ಜಾಸ್ತಿ ಮಾಡಲಿಕ್ಕೆ ಸುಮಾರು ಹದಿನಾರು ಒಕ್ಕೂಟದಿಂದ ಲಕ್ಷಾಂತರ ಜನ ನಮ್ಮ ಮಹಿಳಾ ಉತ್ಪಾದಕರಿದ್ದಾರೆ. ಅತಿ ಹೆಚ್ಚು ಹಾಲು ಉತ್ಪಾದನೆ ಮಾಡಿದಂಥ ಮಹಿಳೆಯರಿಗೆ ಇವತ್ತು ಪ್ರಶಸ್ತಿ ಸನ್ಮಾನ ಕಾರ್ಯಕ್ರಮ ಆಯೋಜಿಸ್ಕೊಂಡಿದ್ದು ಕರ್ನಾಟಕ ಸರ್ಕಾರ ಘನ ಕಹಾಮ ಮತ್ತು ಹದಿನಾರು ಹಾಲು ಒಕ್ಕೂಟದ ಅಧ್ಯಕ್ಷರು, ಮಹಿಳಾ ನಿರ್ದೇಶಕರು ಹಾಗೂ ಅತಿ ಹೆಚ್ಚು ಉತ್ಪಾದನೆ ಮಾಡಿದಂಥ ಮಹಿಳಾ ಉತ್ಪಾದಕಿಯರು, ಇವರಿಗೆ ಒಂದು ಸಾವಿರ ಐನೂರು ಜನ ಆಲ್ಮೋಸ್ಟ್ ಇವತ್ತು ಆಯೋಜನೆ ಮಾ ಒಳಪಟ್ಟಿದ್ದರು. ಅವರೆಲ್ಲರೂ ಬಂದು ಪ್ರಶಸ್ತಿ ಪಡೆದಿದ್ದಾರೆ. ಇದು ಒಂಥರ ಮಹಿಳೆಯರಿಗೆ ತುಂಬ ಉತ್ತೇಜನ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ತಮ್ಮ ಹೆಸರು?
ಶಿವಶಂಕರ ಸ್ವಾಮಿ.